Hello friends, welcome back to our YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಫಸ್ಟ್ ಟೈಮ್ ಗೈಸ್, ಅಂದರೆ ರೇಷನ್ ತರಕ್ಕೆ ಹೋಗ್ತಿರೋದು. ಮನೇಲಿ ಎಲ್ಲ ಐಟಮ್ಸ್ ಎಲ್ಲ ಖಾಲಿಯಾಗಿದೆ, ದಿನಸಿ ಎಲ್ಲ. ಸೊ ಅದನ್ನೆಲ್ಲ ಒಂದು ಬರ್ಕೊಂಡಿದ್ದೀನಿ, ಏನೇನು ಇಲ್ಲ ಮನೆಯಲ್ಲಿ ಅಂತ ನಮ್ಮ ಅತ್ತೆ ಹೇಳಿದ್ರು. ಸೊ ನಾನು ಅದನ್ನೆಲ್ಲ ಬರ್ಕೊಂಡಿದ್ದೀನಿ. ಸೊ ತಗೊಬರಬೇಕು. ನೋಡಿ, ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನೆಲ್ಲ. ಸೊ ಫಸ್ಟ್ ಟೈಮು ನನಗೆ ಒಂಥರ ಹೇಳ್ತಾರಲ್ಲ, ಅಂದರೆ ನರ್ವಸ್ಸು ಕೂಡ ಇದೆ, ಒಂದು ಕಡೆ ಖುಷಿ ಕೂಡ ಇದೆ. ನೋಡೋಣ, ಹೋಗಿ ನೋಡೋಣ ಬನ್ನಿ. ಈಗ ಹೊರಡಬೇಕು, ಹೊರಡ್ತಾ ಇದ್ದೀನಿ ಇವಾಗ ಮನೆಯಿಂದ. ಬೈಕಲ್ಲಿ ಹೊರಡ್ಬೇಕು ಇವಾಗ. ಆ್ಯಂಡ್ ಫೈನಲಿ ರೇಷನ್ ಅಂಗಡಿಗೆ ಬಂದ್ವಿ, ದಿನಸಿ ಅಂಗಡಿಗೆ. ಸೊ ಅಲ್ಲೆಲ್ಲ ಐಟಮ್ಸ್ ಎಲ್ಲ ನೋಡ್ತಿರ್ಬೋದು ನೀವೇ. ನಂಗೆ ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಗೊತ್ತಿರೋರೇ ಅಲ್ವಾ. ಸೊ ಅದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಅಲ್ಲೇ ಸುತ್ತ ಎಲ್ಲ ನೋಡ್ಬೋದು ನೀವು ಎಷ್ಟು ಐಟಮ್ಸ್ ಇದೆ ಅಂತ. ದಿನಸಿ ಅಂಗಡಿ ಅಂದಮೇಲೆ ಅಷ್ಟು ಐಟಮ್ಸ್ ಇದ್ದೇ ಇರುತ್ತೆ ಅಲ್ವಾ. ಸೊ ಅಲ್ಲೆಲ್ಲ ನೋಡ್ತಿರ್ಬೇಕಾದ್ರೇ ಅನ್ನಿಸ್ತು, ಸೊ ಬಜೆಟ್ ಇವತ್ತು ಮುಗೀತು ಅಂತಲೇ ಅನ್ನಿಸ್ತು. ಸೊ ಎಷ್ಟಪ್ಪ ಆಗುತ್ತೆ ಅಂತ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದೆ. ಆ್ಯಂಡ್ ಅಲ್ಲೆಲ್ಲ ಅವ್ರಿಗೆ ಒಂದು ಆ ಲೀಸ್ಟ್ನ ಕೊಟ್ಟೆ. ಆ ಪೇಪರ್ ಲೀಸ್ಟ್ ಕೊಟ್ಟಾದಮೇಲೆ ಅವರು ಎಲ್ಲವೂ ನೋಡಿಬಿಟ್ಟು ಹಾಗೆ ಎಲ್ಲ ಎತ್ತಿ ಮಡಗ್ತಿದ್ರು. ಸೊ ಅಲ್ಲೇ ವೆಯ್ಟ್ ಮಾಡ್ತಿದ್ರಿ. ಆ್ಯಂಡ್ ಕಸ್ಟಮರ್ ಕೂಡ ಅಲ್ಲೇ ಇದ್ರಲ್ವ, ಜಾಸ್ತಿ ಜನ ಇದ್ದರು. ಅದರಿಂದ ಸ್ವಲ್ಪ ನಮಗೂ ಲೇಟ್ ಆಯಿತು. ಸೊ ಅಲ್ಲೇ ವೆಯ್ಟ್ ಮಾಡಿಬಿಟ್ಟು ಅವ್ರಿಗೆ ಆ ಲಿಸ್ಟ್ ಕೊಟ್ಬಿಟ್ಟು ಅವರೆಲ್ಲ ಓದ್ಬಿಟ್ಟು ಒಂದು ಚೀಲಕ್ಕೆ ಅದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಕೊಡ್ತಾರೆ. ಸೊ ಅದನ್ನು ನಾವು ಏನೇನು ಹಾಕ್ತಾರೆ, ಏನೇನು ಹಾಗೆ ಹೀಗೆ ಅಂತೆಲ್ಲ ನೋಡ್ಕೋತಿದ್ದೆ. ಆ್ಯಂಡ್ ಫೈನಲಿ
ಏನಂತ ಇಟ್ಟಿರ್ತಾರೆ, ಏನೇನೋ 5 ಅಂತಾನೆ, 20 ಅಂತಾನೆ, ಏನೇನೋ ಅಂತ.
ಆ್ಯಂಡ್ ಫೈನಲಿ ಗೈಸ್, ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ವೆಯ್ಟ್ ಮಾಡಬೇಕು, ಅದೆಲ್ಲ ಆಗಲ್ಲ ಅಲ್ವಾ. ಆ್ಯಂಡ್ ಎಷ್ಟಾಯಿತು, ಏನೇನು ತೊಗೊಂಡಿದ್ವಿ ಅಂತೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ರೂಮೆಲ್ಲ ಕ್ಲೀನ್ ಮಾಡಬೇಕು. ಸೊ ನೋಡಿ, ನೀವೇ ನೋಡಿ ಹೇಗಿದೆ ಅಂತ. ಎಲ್ಲ ಅಲ್ಲೆಲ್ಲ ಐಟಮ್ಸ್ ಎಲ್ಲ ಅಲ್ಲೇ ಹಾಕಿದ್ದೀನಿ. ಆ್ಯಂಡ್ ಬಟ್ಟೆಗಳೆಲ್ಲ ಮಡಚಿಡಬೇಕು. ಎಲ್ಲ ಹಾಕೊಂಡು ಹೋಗಿದ್ದಾವೆಲ್ಲ ಹಾಗೆ ಇಟ್ಬಿಟ್ಟಿದ್ದೀನಿ, ಮಡಚಿಲ್ಲ.
ಆ್ಯಂಡ್ ಗೈಸ್, ಅಲ್ಲೆಲ್ಲ ಕ್ಲೀನ್ ಮಾಡೋಕ್ಕೆ ಮುಂಚೆ ಒಂದು ಮೀಶೋಯಿಂದ ನಾನು ಒಂದು ಮೂರು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಅದು ಒಂದೇ ದಿನವೇ ಮೂರು ಪ್ರಾಡಕ್ಟ್ ಆರ್ಡ್ರ್ ಮಾಡಿದ್ದೆ. ಆ್ಯಂಡ್ ಒಂದೇ ದಿನವೇ ಕೂಡ ಅದು ಡೆಲಿವರಿ ಕೂಡ ಆಯಿತು. ಇದು ಏನಪ್ಪ ಅಂದರೆ ಇದು <clears throat> 200. <clears throat> ಇದೇನು ಅಂದರೆ ಸೊಂಟದ ಡಾಬು. ಇದು ಇತ್ತು ಆಲ್ರೆಡಿ ನನ್ನ ಹತ್ರ, ಬಟ್ ಇನ್ನೊಂದು ಬೇಕಿತ್ತು ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಇದು 200 ಅಷ್ಟೇ. ಸೊ ಇದು ಒಂದು ತುಂಬ ಚೆನ್ನಾಗಿತ್ತು, ನೀವೇ ನೋಡ್ಬೋದು. ಪ್ಲೇನ್ ಆಗಿದೆ ಅಲ್ವಾ, ಯಾವುದೇ ಥರ ವರ್ಕ್ ಏನೂ ಡಿಸೈನ್ ಇಲ್ಲ. ಸೊ ಪ್ಲೇನಾಗಿ ಗೋಲ್ಡನ್ ಕಲರ್ ಇದು ಚೆನ್ನಾಗಿದೆ. ಆ್ಯಂಡ್ ನೋಡಿ, ಅದು ಹಿಂದೆ ಕಟ್ಕೊಳ್ಳೋಕ್ಕೂ ಅದನ್ನು ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಅದನ್ನು ಆರ್ಡ್ರ್ ಮಾಡಿದೆ. 200 ಅಷ್ಟೇ ಅದು. ಆ್ಯಂಡ್ ನೆಕ್ಸ್ಟ್ ನಾನು ಇನ್ನೊಂದು ಕೂಡ ಆರ್ಡ್ರ್ ಮಾಡಿದ್ದೇನೆ. ಇದನ್ನು ಹಾಗೆ ಪ್ಯಾಕ್ ಮಾಡಿಬಿಟ್ಟು ಹೇಗೋ ಕ್ಲೀನ್ ಮಾಡ್ತಿದ್ದೀನಲ್ವ, ಹಾಗೆ ಅದನ್ನು ಪ್ಯಾಕ್ ಮಾಡಿಬಿಟ್ಟು ಇಡೋಣ ಒಳಗಡೆ ಅಂದ್ಬಿಟ್ಟು ನೋಡಿದ್ದೆ. ಇವಾಗ ನೆಕ್ಸ್ಟು ಇನ್ನೊಂದು ಆರ್ಡ್ರ್ ಮಾಡಿದ್ದೀನಿ, ನೋಡಿ ಯಾವ ರೀತಿ ಇದೆ ಅಂತ. ನೆಕ್ಸ್ಟ್ ನಾನು ಇನ್ನೇನು ಆರ್ಡ್ರ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ರೀ ನಿಮಗೆ. ಇದನ್ನು ಆಲ್ರೆಡಿ ನಾನು ಅದು ಮಾಮೂಲಿ ಇದು ಸ್ಲಿಪ್ಪರು, ಆ ಥರ ಸ್ಲಿಪ್ಪರು. ಸೊ ಅದನ್ನು ನಾನು ಮುಂಚೆನೂ ಆರ್ಡ್ರ್ ಮಾಡಿದ್ದೀನಿ, ನೀವು ಬಿಫೋರ್ ಲಾಗಲ್ಲಿ ಯಾವುದಾದ್ರೂ ನೋಡ್ಬೋದು, ಅದರಲ್ಲೂ ಆರ್ಡ್ರ್ ಮಾಡಿದ್ದೆ. ಏನಂದರೆ ಅದನ್ನು ಒಂದೇ ದಿನ ಹಾಕ್ಕೊಂಡು ಹೋಗಿದ್ದು, ಬಟ್ ಅದು ತುಂಬ ಎಲ್ಲ ಚೆನ್ನಾಗಿತ್ತು, ಏನೂ ಆಗಿರಲಿಲ್ಲ. ಬಟ್ ನಮ್ಮನೆ ಆಚೆ ಯಾವುದೋ ನಾಯಿಗಳೆಲ್ಲ ಆಚೆ ನಾಯಿಗಳೆಲ್ಲ ಒಂದು ಚಪ್ಪಲಿನ ಎತ್ಕೊಂಡೋಗಿದ್ದು, ಇನ್ನೊಂದು ಚಪ್ಪಲಿ ಬಿಟ್ಬಿಟ್ಟು ಹಾಗೆ ಹೋಗಿದ್ದು. ಎತ್ಕೊಂಡು ಹೋಗಿದ್ರೆ ಎರಡು ಚಪ್ಪಲಿನೂ ಎತ್ಕೊಂಡು ಹೋಗಿದ್ರೆ ಬೇಜಾರಾಗ್ತಿರ್ಲಿಲ್ಲ. ಒಂದು ಬಿಟ್ಟು ಒಂದು ಎತ್ಕೊ ಹೋಗಿದ್ದಕ್ಕೆ ಅದು ಒಂಚೂರು ಬೇಜಾರಾಯಿತು. ಆ್ಯಂಡ್ ಒಂದೇ ದಿನ ಅದು ಆ ಸ್ಲಿಪ್ಪರ್ ಹಾಕಿದ್ದಿದ್ದು. ಸೊ ಇವೆರಡನ್ನ ಆರ್ಡ್ರ್ ಮಾಡಿದ್ದೆ. ಇದು 300, ಅದು 200, ಟೋಟಲ್ 500 ಆಯಿತು. ಇನ್ನೂ ಒಂದು ಸ್ಲಿಪ್ಪರ್ ಆರ್ಡ್ರ್ ಮಾಡಿದ್ದೆ, ಅದನ್ನೊಂದು ಕ್ಯಾಪ್ಚರ್ ಮಾಡಿಲ್ಲ. ಆ್ಯಂಡ್ ಇದನ್ನೆಲ್ಲ ಎತ್ತಿಡ್ತಿದ್ದೆ. ಬರಬೇಕಾದ್ರೆ ಜಾಂಗೀರ್ ತೊಗೊಂಡಿದ್ದೆ. ಆ್ಯಂಡ್ ಅಲ್ಲಿ ರೇಷನ್ ಎಲ್ಲ ತೊಗೊಂಡ್ಮೇಲೆ ಒಂದು ಬೇಕ್ರಿಲಿ ಜಾಂಗೀರ್ ತೊಗೊಂಡಿದ್ವಿ. ಸೊ ಅದನ್ನು ಮನೆಗೆ ಬಂದ್ಬಿಟ್ಟು ಈಗ ತಿಂತಾಯಿದ್ದೆ. ಆ್ಯಂಡ್ ಸೊ ಗೈಸ್, ಇಲ್ಲಿ ಅಡುಗೆ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಸೊ ನನ್ನ ರೂಮ್ ಒಂದು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಆ್ಯಂಡ್ ಸ್ವಲ್ಪ ಸುಸ್ತಾಗಿತ್ತು ಅಂತ ಹಾಗೆ ತಿಂದ್ಕೊಂಡು ನೆಕ್ಸ್ಟು ಕ್ಲೀನ್ ಮಾಡೋಣ ಅಂತ ಸ್ವಲ್ಪ ರೆಸ್ಟ್ ತೊಗೋತಿದ್ದೆ.
ಆ್ಯಂಡ್ ಫೈನಲಿ ಗೈಸ್, ಎಲ್ಲ ಬೆಡ್ ಮೇಲೆಲ್ಲ ಸ್ವಲ್ಪ ಧೂಳಿತ್ತಲ್ವ, ಅದನ್ನೆಲ್ಲ ಒದ್ರುಬಿಟ್ಟು ಕಸ ಗುಡಿಸ್ಬಿಟ್ಟು ಹಾಗೆ ಬೆಡ್ಶೀಟ್ ಎಲ್ಲ ಮರ್ಚ್ಬಿಟ್ಟು ರೂಮ್ ಕ್ಲೀನ್ ಮಾಡಿದೆ ಫೈನಲಿ. ಆ್ಯಂಡ್ ನಾನು ರೇಷನ್ ಏನೇನು ತೊಗೊಬಂದೆ, ದಿನಸಿ ನಮ್ಮ ಮನೆಗೆ ಐಟಮ್ಸ್ ಏನೇನು ತೊಗೊಬಂದೆ ಅಂತ ನೀವೇ ನೋಡ್ಬೋದು. ಆ್ಯಂಡ್ ಅದಕ್ಕೆ ಎಷ್ಟು ಅಮೌಂಟ್ ಹಾಕಿದ್ದಾರೆ ಅಂತ ಕೂಡ ನೋಡ್ಬೋದು, ಎಷ್ಟು ಐಟಮ್ಸ್ ತೊಗೊಂಡಿದ್ದೀನಿ ಅಂತ. ಆ್ಯಂಡ್ ಟೋಟಲ್ ಎಷ್ಟಾಯಿತು ಅಂದರೆ 200 ಸಮಥಿಂಗ್ ಕಮ್ಮಿ ಅಷ್ಟೇ, 4000 ಬಿಲ್ ಆಯಿತು. ನೆಕ್ಸ್ಟು ಊಟ ಮಾಡೋಣ ಅಂದ್ಬಿಟ್ಟು ಅಲ್ಲೆಲ್ಲ ರೂಮೆಲ್ಲ ಕ್ಲೀನ್ ಆಯ್ತಲ್ವ, ಸೊ ಗೋಟಿ ಮತ್ತು ಬ್ಯಾಟ್ ಮತ್ತು ಹಪ್ಪಳ ಇತ್ತಲ್ವ, ಸೊ ಅದನ್ನ ಹಾಕೋಣ ಅಂದ್ಬಿಟ್ಟು ಎಣ್ಣೆ ಇಟ್ಟಿದ್ದೀನಿ ಒಲೆ ಮೇಲೆ. ಅನ್ನ ರೆಡಿಯಾಗಿದೆ ನೋಡಿ, ಸಾಂಬಾರು ಕೂಡ ರೆಡಿಯಾಗಿದೆ. ಇಲ್ಲಿ ಹಾಲು ಕಾಯಿಸ್ಬಿಟ್ಟು ಇಟ್ಟಿದ್ದೀನಿ. ಏನು ಸಾಂಬಾರು ಅಂದರೆ ಬೇಳೆ ಸಾಂಬಾರು. ಬೇಳೆ ಸಾಂಬಾರನ್ನ ಮಾಡಿಟ್ಟಿದ್ದಾರೆ. ಸೊ ಹಪ್ಪಳ ಹಾಕೋಣ ಅಂತ ಎಲ್ಲ ರೆಡಿ ಆಯಿತು. ಹಪ್ಪಳನೂ ಹಾಕಿ ಫೈನಲಿ ಊಟನೂ ಅರ್ಧ ಮುಗಿಸಿದ್ದೀನಿ. ಆ್ಯಂಡ್ ಫೈನಲಿ ಊಟ ಎಲ್ಲ ಮಾಡಾದಮೇಲೆ ಆಚೆ ಸ್ವಲ್ಪ ಹೊತ್ತು ಡೈಲಿ ಓಡಾಡೋದು ನನ್ನ ಅಭ್ಯಾಸ ಆಗಿದೆ. ಸೊ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಬಿಟ್ಟು, ಯಾವತ್ತೂ ಅಷ್ಟೇ ಊಟ ಮಾಡಿಬಿಟ್ಟು ವಾಕಿಂಗ್ ಮಾಡಬೇಕು, ಸಡನ್ನಾಗಿ ಮಲ್ಕೋಬಾರ್ದು, ಡೈಜೆಷನ್ ಕೂಡ ಆಗಲ್ಲ. ಸೊ ವಾಕಿಂಗ್ ಎಲ್ಲ ಮಾಡಿಬಿಟ್ಟು ಅಲ್ಲಿ ನಾಯಿಗೆ ಊಟನೂ ಇಟ್ಬಿಟ್ಟು ಅದಕ್ಕೂ.
ಕಣ್ಣು ಹೆಂಗ್ ಕಾಣ್ತಾವೆ.
ಆ್ಯಂಡ್ ಒಂದು ಸೀರಿಯಲ್ ಬಾಕಿ ಇತ್ತು, ಅದನ್ನು ನೋಡಿಕೊಂಡು ಮಲ್ಕೊಂಡ್ವಿ. ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಆ್ಯಂಡ್ ನೆಕ್ಸ್ಟ್ ಡೇ ಎದ್ದು ಮಾರ್ನಿಂಗು ಅದು ಐಟಮ್ಸ್ ಎಲ್ಲ ಏನೇನು ತಂದಿದ್ವಿ ಅಂತ ನೋಡಿರಲಿಲ್ಲ ಅಲ್ವಾ, ಸೊ ಅದರಿಂದ ಮನೆಗೆ ಏನೇನು ಐಟಮ್ಸ್ ತಂದಿದ್ವಿ ಅದನ್ನೆಲ್ಲ ನೋಡ್ತಿದ್ವಿ. ಅದು ಚೀಟಿ ಪ್ರಕಾರ ಎಷ್ಟೆಷ್ಟು ಕೊಟ್ಟಿದ್ದಾರೆ ಏನೇನು ಅಂತೆಲ್ಲ ನೋಡ್ತಿದ್ದೆ. ನೋಡಿ, ಇಷ್ಟು ಮನೆಗೆ ನಾವು ಐಟಮ್ಸ್ ತೊಗೊಂಡಿರೋದು. ಬಿಲ್ ಕೂಡ ಎಲ್ಲ ತೋರಿಸಿದ್ದೆ ಅಲ್ವಾ.